Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ chapati with egg and chicken ರೋಲ್ನ ಮಾಡಿ ತೋರಿಸ್ತೀನಿ. ಡೆಲಿಷಿಯಸ್ ಫುಡ್ ಅದು. ಲಂಚ್ ಬಾಕ್ಸಿಗೆ ತೊಗೊಂಡೋಗ್ಲಿಕ್ಕೆ ಮತ್ತು ನಾವೆಲ್ಲಾದರೂ ಹೊರಗಡೆ ಟ್ರಾವೆಲ್ ಮಾಡಲಿಕ್ಕೆ ಹೋಗೋಗಲ್ಲ, ಇದನ್ನು ಕ್ಯಾರಿ ಮಾಡೋದು ಭಾಳ ಈಸಿ ಮತ್ತು ಒಂಥರ ಫುಲ್ ಸ್ಟಮಕ್ ಆಗಿರುತ್ತೆ ತಿಂದರೆ. ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಚಿಕನ್ನ boneless chicken and skin out ಮಾಡಿರುವಂಥ ಚಿಕನ್ನ ಸಣ್ಣ ಸಣ್ಣ ಪೀಸಾಗಿ ಮಾಡಿಟ್ಕೊಳ್ಬೇಕು. ಒಂದು ಎರಡು ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು, ಮತ್ತು ಒಂದು ಈರುಳ್ಳಿ, ಒಂದು ದೊಡ್ಡ ಸೈಜ್ದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗಡ್ಡೆ. ಇದು ಆಲೂಗಡ್ಡೆನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಸಿಪ್ಪೆ ತೆಗೆದ್ಬಿಟ್ಟು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಂತರ ಇನ್ನೊಂದು ಇದರಲ್ಲಿ ಉಪ್ಪು, ಆಮೇಲೆ ಧನಿಯಾ ಪೌಡ್ರು ಒಂದು ಸ್ಪೂನು, ಮತ್ತು ಕರಿಮೆಣಸಿನ ಪುಡಿ ಒಂದು ಸ್ಪೂನು, ಮತ್ತು ಅರಿಶಿನ ಪುಡಿ ಸ್ವಲ್ಪ, ಅಚ್ಕಾರದ ಪುಡಿ ಒಂದು ಸ್ಪೂನು. ಇದಿಷ್ಟು ತೊಗೊಂಡ್ಬಿಟ್ಟು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ, ಭಾಳ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆಗುವಾಗ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಅದ್ರ ನೀರಿನ ಅಂಶ ಎಲ್ಲ ಹೋಗಲಿ. ಹೋದಾದಮೇಲೆ ನೀರಿನ ಅಂಶ ಎಲ್ಲ ಚೆನ್ನಾಗಿ ಸ್ವಲ್ಪ ಬಾಡಬೇಕು ಅದು. ಇದು ಚಿಕನ್ನು ಹಾಕದೇನು ಕೂಡ ನೀವು ಬರೀ ವೆಜ್ಜಲ್ಲೇ ಮಾಡ್ಬೋದು. ಹಸಿ ಬಟಾಣಿ, ಕ್ಯಾಪ್ಸಿಕಮ್ ಅದನ್ನು ಹಾಕಿ ಕೂಡ ರೋಲ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ವೆಜ್ ಆರ್ ವೆಜ್ ಸ್ಟೈಲಲ್ಲಿ ಮಾಡ್ಬೋದು. ನಾನ್ ವೆಜ್ಜಿಗೆ ಇದನ್ನು ಚಿಕನ್ನ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈರುಳ್ಳಿ ಸ್ವಲ್ಪ ಬಾಡಿ ಬಂತು. ಈಗ ಹಸಿಮೆಣಸಿನ್ಕಾಯಿನ ಹಾಕಬೇಕು. ಅದು ಕೂಡ ಚೆನ್ನಾಗಿ ಎಣ್ಣೆಲಿ ಬಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದರದ್ದೆಲ್ಲ ಹಸಿ ವಾಸನೆ ಹೋದ ಮೇಲೆ ನೋಡಿ, ಚೆನ್ನಾಗಿ ಅದು ನೀರಿನ ಅಂಶ ಎಲ್ಲ ಹೋಗಿ ಹಸಿ ವಾಸನೆ ಹೋದ್ಮೇಲೆ ನಾವು ಈ ಪೌಡ್ರುಗಳು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಬೇಕು. ಧನಿಯಾ ಪೌಡ್ರು, ಆಮೇಲೆ ಪೆಪ್ಪರ್ ಪೌಡ್ರು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಇದಿಷ್ಟು ಹಾಕಿ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಬೇಕು. ಇದು ಚೆನ್ನಾಗಿ ಬಾಡಿದ್ಮೇಲೆ ನಾವು ಕಟ್ ಮಾಡಿಟ್ಟಂಥ ಚಿಕನ್ನು ನೋಡಿ, ಎಷ್ಟು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಟ್ಟಿದ್ದೀನಲ್ವ, ಅದೇ ಸೈಜಲ್ಲಿ ಆಲೂಗಡ್ಡೆ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಬೇಡಿ, ತುಂಬ ನೀರು ಹಾಕಿ ಗೊಜ್ಜು ಥರ ಆಗೋದು ಬೇಡ, ಡ್ರೈ ಆಗೇ ಇರಲಿ, ಅದು ತಿನ್ನಲಿಕ್ಕೆ ಅವಾಗ ಚೆನ್ನಾಗಿ ಅನಿಸ್ತದೆ. ಇದಿಷ್ಟು ಆದಮೇಲೆ ಸ್ವಲ್ಪ ನೀರು ಹಾಕಿ ಅಷ್ಟೇ, ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಬಿಟ್ಟು ಒಂದು ಸಲ ಉಪ್ಪು ಟೇಸ್ಟ್ ನೋಡಿ, ನೋಡಿಬಿಟ್ಟು ಸ್ವಲ್ಪ ನೋಡಿ ನಾನು ಎಷ್ಟೇ ಎಷ್ಟು ನೀರು ಹಾಕಿದ್ದೀನಿ ನೋಡಿ, ಅದಷ್ಟು ಸಾಕು ನೀರು. ಅದು ಮತ್ತು ಆ ಎಣ್ಣೆ ಈರುಳ್ಳಿದ ರಸ ಅದರಲ್ಲೇ ಬೇಯುತ್ತೆ. ಟೈಟಾಗಿ ಮುಚ್ಚಿಟ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಡಿ, ಅದು ಬೇಯಲಿ, ಒಂದು 3 ಮಿನಿಟ್ಸು ಬೇಯಲಿ. ನೋಡಿ, ಈಗ ಬೆಂದಿದೆ.
ಚೆನ್ನಾಗಿ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ತೆಗೆದಿಡಬೇಕು, ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ನೋಡಿ, ಅದ್ರದ್ದು ಲುಕ್ಕೇ ನೋಡಿ ಎಷ್ಟು ಚೆಂದ ಅಂತೇಳಿ. ಅದು ಸಪ್ರೇಟ್ ತೆಗೆದಿಟ್ಟಾದಮೇಲೆ ಈಗ ನಮಗೆ ಚಪಾತಿನ ಮಾಡ್ಕೊಳ್ಬೇಕು. ಅದಕ್ಕೆ ಏನು ಅಂದರೆ 2 ಸ್ಪೂನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ, ಮತ್ತು 2 ಸ್ಪೂನಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಎಷ್ಟು ತೊಗೊಳ್ತೀರೋ ಅದನ್ನು ಹಾಫ್ ಹಾಫ್ ತೊಗೊಳ್ಳಿ. ಆಗ ಒಂಚೂರು ವೈಟ್ ಕಲರಲ್ಲಿ ಇರ್ತದೆ ನಾವು ಮಾಡುವಂಥದ್ದು. ಹಾಗಾಗಿ ಎರಡು ನೀವೇನು ಈ 1 ಕಪ್ ಮೈದಾ ಹಿಟ್ಟಾದರೆ 1 ಕಪ್ಪು ಗೋಧಿ ಹಿಟ್ಟು, ಆ ಥರ ಈಕ್ವಲ್ ತೊಗೊಳ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಸಕ್ಕರೆನೂ ಹಾಕಬೇಕು. ಟೇಸ್ಟಿಗೆ ಅಷ್ಟೇ ಅದು ಹಾಕೋದು. ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟು ನಾನು ಪೂರಿಗೆ ಮಾಡುವಾಗಲೂ ಚಪಾತಿ ಮಾಡುವಾಗಲೂ ತೋರಿಸಿದ್ದೀನಿ. ಅದು ಹಿಟ್ಟು ಕಲಸಿ ಬರುವಾಗ ಪಾತ್ರೆಗೂ ನಮ್ಮ ಕೈಗೂ ಒಂದು ಚೂರು ಅಂಟಬಾರ್ದು, ಆ ಥರ ನಾವು ಅದನ್ನ ಮಿಕ್ಸ್ ಮಾಡಿ ತೊಗೊಳ್ಬೇಕು. ಅದು ಮಿಕ್ಸ್ ಮಾಡಿದ್ಮೇಲೆ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ಳಿ. ಪೂರಿಗೆ ಮಾಡ್ಕೊಳ್ತೀವಲ್ಲ ಆ ಥರ ಆ ಸೈಜಲ್ಲಿ ಮಾಡ್ಕೊಳ್ಬೇಕು. ಆಮೇಲೆ ಅದೆಲ್ಲವನ್ನು ಒತ್ತಬೇಕು. ಚಪಾತಿ ಹಿಟ್ಟು ಚಪಾತಿ ಒತ್ತುತ್ತೀವಲ್ಲ ಆ ಥರ ಒತ್ಕೊಳ್ಬೇಕು. ಒತ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ಹಿಟ್ಟು ಹಾಕಿ ಒತ್ತಿದ್ರೆ ಅಂಟಲ್ಲ, ಅದು ಕ್ಲೀನಾಗಿ ಬರುತ್ತೆ. ಈ ಥರ ಚಪಾತಿ ಈ ಥರ ಇದನ್ನ ಒತ್ಬಿಟ್ಟು ಎಲ್ಲವನ್ನು ಒತ್ತಿ ಇಟ್ಕೊಳ್ಬೇಕು. ಈಗ ತವಾ ಇಟ್ಬಿಟ್ಟು ತವಾ ಬಿಸಿ ಆದಮೇಲೆ ಸೇಮ್ ಚಪಾತಿ ಮಾಡುವಾಗ ಮಾಡ್ಕೊಳ್ಬೇಕು. ತಿನ್ನಾಗಿರ್ಬೇಕಿದು, ಆಯಿತಾ? ಚಪಾತಿಗಿಂತನೂ ತಿನ್ನಾಗಿರಬೇಕು. ಆಮೇಲೆ ಆಯಿಲ್ ಸ್ವಲ್ಪ ಕಡಿಮೆ ಹಾಕೋಣ, ಯಾಕಂದರೆ ನಾನು ಆಮೇಲೆ ತುಪ್ಪ ಎಲ್ಲ ಹಾಕ್ತೀನಿ ಅದಕ್ಕೆ. ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚಪಾತಿ ಥರ ಇದನ್ನು ಬೇಯಿಸಿ ತೊಗೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ, ಅದು ಟೇಸ್ಟ್ ಬೇರೆ ಇರುತ್ತೆ. ಮತ್ತು ತಿನ್ನೋಕ್ಕೆ ಈಸಿ. ಜಸ್ಟ್ 3 ಫಿಂಗರ್ಸಲ್ಲಿ ಇಟ್ಕೊಂಡು ತಿಂದ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡು ಹೊರ್ಟೋಗ್ಬಿಡ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಅದು ತಿನ್ನುವಾಗ ಪ್ರತಿಯೊಂದು ಟೇಸ್ಟು ಕೂಡ ನಮ್ಮ ಬಾಯಿಗೆ ಹೋಗ್ತಾ ಇರುತ್ತೆ. ಚಿಕನ್ದು, ಮೊಟ್ಟೆದು, ತುಪ್ಪದ್ದು, ಸಾಸದು, ಅದೆಲ್ಲ ಒಂದೊಂದು ಬೈಟು ಒಂದೊಂದು ಸಲ ಕಚ್ಚುವಾಗ್ಲೂ ಆ ಟೇಸ್ಟ್ ಆದರೂ ನಮಗೆ ಗೊತ್ತಾಗ್ತದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನೆಕ್ಸ್ಟ್ ಇದನ್ನೇ ಮಾಡ್ತೀರಾ. ಚಪಾತಿನ ಹಿಂಗೆ ಮಾಡ್ಕೊಳ್ಬೇಕು. ಇದು ನಾವು ಮೈದಾ ಹಿಟ್ಟು ಹಾಕಿದ್ದೀನಲ್ಲ, ಹಾಗಾಗಿ ಕಲರು ವೈಟ್ ಕಲರಲ್ಲಿದೆ. ಇದು ಚಪಾತಿ ಮಾಡಿಟ್ಬಿಟ್ಟು ಎಲ್ಲ ಚಪಾತಿನೂ ಮಾಡಿಟ್ಕೊಂಬಿಡಿ. ಮಾಡಿಟ್ಬಿಟ್ಟು ಅದು ಆಚೆ ಈಚೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮೈದಾ ಹಿಟ್ಟಿರೋದ್ರಿಂದ ಚೆನ್ನಾಗಿ ಬೇಯಿಸಿ ಅದಾದ ಮೇಲೆ ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಬಿಡ್ಬೇಕು. ಎಲ್ಲ ಚಪಾತಿಗಳನ್ನು ತೆಗೆದಿಟ್ಕೊಳ್ಳೋದು.
ಆಮೇಲೆ 2 ಮೊಟ್ಟೆ ತೊಗೊಳ್ತಾ ಇದ್ದೀನಿ. ನನಗೀಗ ಚಪಾತಿ ಒಂದು 10-12 ಆಗಿದೆ, ಹಾಗಾಗಿ 2 ಮೊಟ್ಟೆ ತೊಗೊಳ್ತೀನಿ. 2 ಮೊಟ್ಟೆ ತೊಗೊಂಡು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕಬೇಕು, ಮತ್ತು ಕರಿಮೆಣಸಿನ ಪುಡಿ ಸ್ವಲ್ಪ ಹಾಕಬೇಕು, ಆಮೇಲೆ ಉಪ್ಪು ಹಾಕಬೇಕು. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡಬೇಕು. ಇದು ಮೊಟ್ಟೆ ಜೊತೆಗೆ ಬೇರೆ ಬೌಲಲ್ಲಿ ಹಾಕ್ಕೊಂಡಿದ್ದೀವಲ್ಲ, ಹಾಕ್ಕೊಂಬಿಟ್ಟು ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು. ಆಮೇಲೆ ಅದು ಚೆನ್ನಾಗಿ ಬೀಟ್ ಮಾಡಿದ್ಮೇಲೆ ನಾವು ಚಪಾತಿ ಮಾಡಿರ್ತೀವಲ್ಲ, ಆ ತವಾಗೇ ಸ್ವಲ್ಪ ಸ್ವಲ್ಪ ಇದನ್ನು ನಾವು ಬೀಟ್ ಮಾಡಿಟ್ಟಿರೋದನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ನಾನೊಂದು 4-5 ಚಪಾತಿಗಷ್ಟೇ 2 ಮೊಟ್ಟೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಮೊಟ್ಟೆನ ಹಾಕಬೇಕು. ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ಅಗಲ ಅಗಲ ಮಾಡಿಕೊಡಿ. ನಮ್ಮ ಚಪಾತಿದು ಎಷ್ಟು ಸೈಜ್ ಎಷ್ಟಿದೆ ಅಷ್ಟು ಅಗಲ ಆದರೆ ಸಾಕು. ಹಿಂಗೆ ಈ ಥರ ನೀರು ನೀರಂಗೆ ಮೊಟ್ಟೆದ ಮೇಲೆ ಹಿಂಗೆ ಇರುವಾಗಲೇ ಚಪಾತಿನ ಅದ್ರ ಮೇಲೆ ಹಾಕಬೇಕು. ಅದಕ್ಕೆ ನಾ ಹೇಳಿದ್ದು ಚಪಾತಿನ ರೆಡಿ ಮಾಡಿ ಇಟ್ಕೊಂಡಿರಬೇಕು, ಆಗ ನಮಗೆ ಈಸಿ ಇದು ಮಾಡ್ಕೊಳ್ಳಿಕ್ಕೆ. ಇದನ್ನು ಆಗ ಅದು ಚಪಾತಿ ಮೇಲೆ ಮುಚ್ಚಿದ ತಕ್ಷಣ ಕೆಳಗಡೆ ಮೊಟ್ಟೆ ಬೇಗ ಬೇಯುತ್ತೆ, ಮತ್ತು ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ, ಮೊಟ್ಟೆ ಚಪಾತಿಗೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಈಗ ನಾನು ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ. ಅಷ್ಟರಲ್ಲೇ ಮೊಟ್ಟೆ ಬೇಯುತ್ತೆ, ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನೋಡಿ, ಮೊಟ್ಟೆ ಬೆಂದೋಗಿದೆ. ಈ ಥರ ಎಲ್ಲ ಚಪಾತಿಗೂ ಮಾಡ್ಕೊಳ್ಬೇಕು. ಮಾಡಿ ಇಟ್ಕೊಂಬಿಟ್ಟು ಈಗ ರೋಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದು ಚಪಾತಿ ಹಾಕ್ಬಿಟ್ಟು ಮೇಲೆ ಮೊಟ್ಟೆ ನಾವು ಫ್ರೈ ಮಾಡಿದ್ವಲ್ಲ, ಆ ಭಾಗ ಮೇಲಿರಬೇಕು, ಅದು ಚಪಾತಿ ಹಿಂಭಾಗ ಇರಬೇಕು. ಈಗ ನಾವು ಅದು ಚಿಕನ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ವಲ್ಲ, ಚಿಕನ್ ಆಲೂಗಡ್ಡೆ ಎಲ್ಲ ಹಾಕಿ ಅದನ್ನು ಹಿಂಗೆ ಉದ್ದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ, ಒಂದು ಸಲ ಮಾಡಿ ನೋಡಿ, ಆಗ ನಿಮ್ಗೆ ಗೊತ್ತಾಗ್ತದೆ ಅದೆಷ್ಟು ಟೇಸ್ಟ್ ಇದೆ ಅಂತೇಳಿ. ಸ್ವಲ್ಪ ತುಪ್ಪ ಹಾಕಿ ಇದ್ರ ಮೇಲೆ ಮೊಟ್ಟೆದ ಮೇಲೆ ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಸಾಸ್ ಹಾಕ್ಕೊಳ್ಬೇಕು. ಇದಕ್ಕೆ ಮಯೋನೀಸ್ ಹಾಕ್ಬೋದು, ಚೀಸ್ ಹಾಕ್ಬೋದು, ಅದೆಲ್ಲ ನಿಮ್ಮ ಚಾಯ್ಸ್, ಅದೆಲ್ಲ ನಿಮ್ಮ ಖುಷಿಗೆ ನೀವು ಹಾಕ್ಕೊಳ್ಬೋದು. ನಾನು ಅದನ್ನೆಲ್ಲ ಹಾಕ್ಕೊಂಡಿಲ್ಲ, ಹಾಗಾಗಿ ನಿಮ್ಗೆ ಖುಷಿ ಆದರೆ ನೀವು ಹಾಕ್ಕೊಳ್ಳಿ. ಚೀಸ್ ಹಾಕ್ಕೊಳ್ಬೋದು, ಮಯೋನೀಸು ಅದೆಲ್ಲ ಹಾಕ್ಬಿಟ್ಟು ರೋಲ್ ಮಾಡ್ಕೊಳ್ಬೋದು. ಇದಿಷ್ಟರಲ್ಲೇ ಟೇಸ್ಟ್ ಇದೆ, ಇನ್ನೂ ಟೇಸ್ಟ್ ಬೇಕಂದರೆ ಆ ಥರದೆಲ್ಲ ಹಾಕ್ಕೊಳ್ಬೋದು. ಆಮೇಲೆ ಇದನ್ನು ರೋಲ್ ಮಾಡಿ ಆ ಸೈಡ್ಸ್ನ ಫೋಲ್ಡ್ ಮಾಡಿ ಒಳಗಡೆ ತಳ್ಳಬೇಕು. ತಳ್ಳಿಬಿಟ್ಟು ಅದನ್ನು ಕ್ಲೀನಾಗಿ ರೋಲ್ ಮಾಡ್ಕೊಳ್ಬೇಕು. ನೋಡಿ, ಹಿಂಗೆ ಈ ಥರ ರೋಲ್ ಮಾಡಿಟ್ಕೊಂಡು ಮಾಡೋಕ್ಕೆ ಕಷ್ಟ ಅಂತ ಅನಿಸುತ್ತೆ, ಆದರೆ ತಿನ್ನೋಕ್ಕೆ ಭಾಳ ಸುಲಭ ಇದು. ಈ ಥರ ಎಲ್ಲ ರೋಲ್ ಮಾಡಿಟ್ಕೊಳ್ಳಿ. ಮಾಡಿಟ್ಕೊಂಬಿಟ್ಟು ಇದನ್ನು ಮಾಡಿ ತಿಂದು ನೋಡಿಬಿಟ್ಟು ನನಗೆ ಹೇಳಿ ಟೇಸ್ಟ್ ಹೇಗಿದೆ ಅಂತೇಳಿ. ಅದ್ರ ಬಗ್ಗೆ ನೀವು ಅದ್ರ ಬಗ್ಗೆ ಏನು ಅಂತ ಹೇಳ್ತೀರಾ ಅಂತ ನಾನು ಖುಷಿಯಲ್ಲಿ ಕಾಯ್ತಾ ಇರ್ತೀನಿ. ನೋಡಿ, ಚಪಾತಿ ರೋಲ್ ಎಷ್ಟು ಚೆನ್ನಾಗಾಗಿದೆ ನೋಡಿ.
ಇದನ್ನು ಯಾರಾದರೂ ಬಂದರೂ ಕೂಡ ಸರ್ವ್ ಮಾಡಲಿಕ್ಕೆಲ್ಲ ಈಸಿ. ನಾವು ಪ್ರಿಪೇರ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ರೆ ಗೆಸ್ಟೆಲ್ಲ ಬರೋ ಟೈಮಲ್ಲಿ ಅವ್ರಿಗೆ ಬ್ರೇಕ್ಫಾಸ್ಟಿಗೆ ಇದನ್ನು ರೆಡಿಯಾಗಿ ಕೊಡ್ಬೋದು. ಇದು ಜಾಸ್ತಿ ಅಂದರೆ ಎರಡು ಮಾತ್ರ ತಿನ್ನಲಿಕ್ಕಾಗೋದು, ಮತ್ತು ಇನ್ನೂ ತಿನ್ನಬೇಕು ಅಂತ ಅನ್ಸಿದ್ರು ನಮ್ಗೆ ಆಗಲ್ಲ. ಯಾಕಂದರೆ ಇದು ಡೆಲಿಷಿಯಸ್ ಫುಡ್ಡು, ಹೆವಿ ಅನಿಸುತ್ತೆ. ಎಗ್, ಚಿಕನ್, ಚಪಾತಿ, ಇದು ಸಾಸ್ ಅದೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅದು ಹೆವಿಯಾಗಿ ಅನಿಸುತ್ತೆ. ನೀವು ಮನೇಲಿ ಮಾಡಿ ನೋಡಿಬಿಟ್ಟು ನನಗೆ ಹೇಳಿ ಇದ್ರ ಬಗ್ಗೆ ಹೇಗಿತ್ತು ಅಂತೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.